ಕಳೆದ 11 ವರ್ಷದಿಂದ ನೀಡಲಾಗುತ್ತಿರುವ ಪ್ರಸಿದ್ಧ ಅರ್ಥಧಾರಿ ಚಂದುಬಾಬು ಅವರ ಸ್ಮರಣೆಯ ಪ್ರಶಸ್ತಿಯನ್ನು ತಾಳಮದ್ದಲೆಯ ಹಿರಿಯ ಕಲಾವಿದ ಕೆರೆಕೊಪ್ಪ ಸುಬ್ರಾಯ ಹೆಗಡೆ ಅವರಿಗೆ ಪ್ರದಾನ ಮಾಡಲಾಯಿತು. ನಗರದ ಟಿಎಂಎಸ್ ಸಭಾಂಗಣದಲ್ಲಿ ಇಲ್ಲಿನ ಯಕ್ಷ ಸಂಭ್ರಮ ಟ್ರಸ್ಟ್ ನಡೆಸಿದ ಪ್ರಸಂಗ ಪಂಚಾಮೃತಂ ತಾಳಮದ್ದಳೆ ಸರಣಿ ಸಮಾರಂಭದಲ್ಲಿ 5,000 ರೂಪಾಯಿ ನಗದು, ಪ್ರಶಸ್ತಿ ಫಲಕ, ಹಾರ, ಫಲ ನೀಡಿ ಗೌರವಿಸಲಾಯಿತು. ಪ್ರಶಸ್ತಿ ಪ್ರದಾನ ಮಾಡಿದ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಸಣ್ಣ ವಯಸ್ಸಿನವರನ್ನು ತಾಳಮದ್ದಳೆ ಆಕರ್ಷಣೆ ಮಾಡುತ್ತಿದೆ, ಇದು ಸಮಾಧಾನ ತರುವ ಸಂಗತಿ ಎಂದರು. ಟ್ರಸ್ಟಿ, ಸಾಮಾಜಿಕ ಕಾರ್ಯಕರ್ತ ಶ್ರೀಕಾಂತ ಭಟ್, ಸುಬ್ರಾಯ ಹೆಗಡೆ ಕೆರೆಕೊಪ್ಪ ಅವರಂತವರು ಇದ್ದಿದ್ದರಿಂದಲೇ ಹೊಸ ಹೊಸ ಕಲಾವಿದರು ಈ ಕ್ಷೇತ್ರಗಳಿಗೆ ಬರಲು ಸಾಧ್ಯವಾಗಿದೆ ಎಂದರು.
ಒಂದು ವಿಚಾರ ನಂದೇನು ಕೇಳಿದ್ರೆ, ಅವ್ರು ಹೇಳ್ದಂಗೆ ಅಲ್ಲಿ ಹೊರಗಡೆ ಮಾತಾಡ್ತಾ ಇದ್ರು, ನಾವು ತುದಿವರೆಗೂ ಸಹ ಕಲಾವಿದರಾಗಿ ಬೆಳೆದಿದ್ದೇವೆ ಹೊರತು ದೊಡ್ಡ ಕಲಾವಿದರ ಜೊತೆ ಎಲ್ಲರ ಜೊತೆಗೂ ಪಾರ್ಟಿಸಿಪೇಟ್ ಮಾಡಿದ್ದೇವೆ, ಆದರೆ ನಾವು ಮಾತ್ರ ಹೀಗೆ ಇದ್ದೇವೆ ಅಂತೇಳಿ. ನಾನು ಆಗಲೇ ವಿಚಾರ ಮಾಡಿದೆ, ಯಾವಾಗಲೂ ಪ್ರೈಮರಿ ಸ್ಕೂಲ್ ಟೀಚರ್ಗೆ ಹೆಚ್ಚಿಗೆ ಮಹತ್ವ. ಒಬ್ಬ ಇಂಜಿನಿಯರ್ ಅಥವಾ ಒಬ್ಬ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿ ಕೇಳಿದ್ರೆ ಅವನು ತನ್ನ ಪ್ರೈಮರಿ ಸ್ಕೂಲ್ ಟೀಚರೇ ನೆನೆಸ್ಕೊಳ್ತಾನೆ ಹೊರತು ಇವತ್ತಿಗೂ ನಮಗೆ ಡಿಗ್ರಿ ಕಲಿಸಿದ ಪ್ರೊಫೆಸರ್ ನೆನಪಿಲ್ಲ ನಿಜವಾಗಿ.
ಪ್ರಶಸ್ತಿ ಸ್ವೀಕರಿಸಿದ ಕೆರೆಕೊಪ್ಪ ಸುಬ್ರಾಯ ಹೆಗಡೆ ಅವರು, ನನಗೆ ಚಂದುಬಾಬು ಅವರು ಗುರುಗಳು, ಜೀವನ ದರ್ಶನ ಮಾಡಿಸಿದವರು, ಅವರ ಮಗನಿಗೆ ನಾನು ಗುರುಗಳು ಎಂದು ಪ್ರೀತಿಯಿಂದ ಸನ್ಮಾನಿಸಿದರು. ಈ ಸನ್ಮಾನ ಮರೆಯಲಾಗದು ಎಂದರು. ಅಭಿನಂದನಾ ನುಡಿ ಆಡಿದ ಪ್ರಸಿದ್ಧ ಅರ್ಥಧಾರಿ ಗಣಪತಿ ಭಟ್ ಸಂಕದಗುಂಡಿ, ಹಿರಿಯ ಹಾಗೂ ಕಿರಿಯ ಕಲಾವಿದರ ಕೊಂಡಿ ಕೆರೆಕೊಪ್ಪ ಸುಬ್ಬಣ್ಣ ನನ್ನ ತಾಳಮದ್ದಲೆಯ ಆರಂಭದ ಕಾಲದಲ್ಲಿ ಅವರು ಮಾರ್ಗದರ್ಶಕರಾಗಿದ್ದರು. ಅರ್ಥ ಹೇಳುತ್ತಾ ಹೇಳಿಸುತ್ತಿರುವವರು ಸುಬ್ಬಣ್ಣ ಎಂದರು.
ವಾವೇಶ್ವರರವರದ್ದು ಬೀರ್ನಲ್ಲಿ ಒಂದು ಪದ್ಯ ನನಗೆ ಹಾಡಿದ್ದು. ವನಿತ ಕೇಳ ಜನನಿಯ ಬಸುರಿಂದ ಇಳಿದ ಮೇಲೆ ದಿನವೊಂದರಲ್ಲಿ ಸುಖವ ಕಂಡವ ನಾನು, ಕಷ್ಟವ ಉಣುತ್ತ ನುಗ್ಗಿದ ಜನ್ಮ. ಇದು ನನಗೆ ಅವತ್ತು ರೋಮಾಂಚನಗೊಳಿಸಿದ್ದು.
ಟ್ರಸ್ಟಿ ಅಶೋಕ್ ಹಾಸ್ಯಗಾರ, ವಿಕಾಸ್ ರಾವ್ ಇತರರು ಇದ್ದರು. ಅಧ್ಯಕ್ಷ ಕೇಶವ್ ಹೆಗ್ಡೆ ಗಡಿಕೈ ಅಧ್ಯಕ್ಷತೆ ವಹಿಸಿದ್ದರು. ರಾಜೇಶ್ವರಿ ಶ್ರೀಭಟ್ ಸನ್ಮಾನ ಪತ್ರ ವಾಚಿಸಿದರು. ಸೀತಾರಾಮ್ ಚಂದು ನಿರ್ವಹಿಸಿದರು. ಇಂದಿರಾ ಹೆಗ್ಡೆ ವಂದಿಸಿದರು. Nudisiri news desk, Sirsi.